ಶುಭೋದಯ. ಈ ದಿನ ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ ಎರಡನೆಯ ಮ್ಯಾರಥಾನ್ ಅನ್ನ ನಾವು ಎಸ್ ಬಿ ಐ ಅವರು ನಮ್ಮ ಪ್ರೈಮ್ ಸ್ಪಾನ್ಸರ್ ಆಗಿ ನಮ್ಮ ಇಡೀ ಕರ್ನಾಟಕದಲ್ಲಿ ಪ್ರತಿ ಒಂದು ಜಿಲ್ಲೆಯ ಹೆಡ್ ಕ್ವಾರ್ಟರಲ್ಲಿ ಮತ್ತು ಬೆಂಗಳೂರಿನಲ್ಲಿ ಅತ್ಯಂತ ಖುಷಿಯಿಂದ ಈ ಒಂದು ರನ್ನನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ರನ್ನಿನ ಮೇನ್ ಉದ್ದೇಶ ಡ್ರಗ್ ಫ್ರೀ ಕರ್ನಾಟಕ ಮತ್ತು ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಹಾಗೂ ಫಿಟ್ನೆಸ್ ಫಾರ್ ಆಲ್, ಈ ಮೂರು ಸ್ಲೋಗನನ್ನು ಆಧರಿಸಿ ನಾವು ಈ ಒಂದು ಮ್ಯಾರಥಾನನ್ನು ಆಯೋಜನೆ ಮಾಡಿದ್ದೀವಿ. ಈ ದಿನ ಇಲ್ಲಿ ಸೇರಿರುವಂಥ ಎಲ್ಲ ಕೋಲಾರಿನ ನನ್ನ ಜನತೆಗೆ ಹಾಗೂ ನನ್ನ ಸಿಬ್ಬಂದಿ ಮಿತ್ರರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಒಂದು ಅಪರಾಧ ತಡೆ ಪ್ರತಿಜ್ಞಾ ವಿಧಿಯನ್ನ ನಾವೆಲ್ಲರೂ ಸ್ವೀಕರಿಸೋಣಂತೆ. ದಯವಿಟ್ಟು ಎಲ್ಲರೂ ನಿಮ್ಮ ರೈಟ್ ಹ್ಯಾಂಡ್ನ ಮುಂದೆ ಮಾಡಿ. ಭಾರತದ ಪ್ರಜೆಯಾದ ನಾನು
ಭಾರತದ ಪ್ರಜೆಯಾದ ನಾನು
ಸೈಬರ್ ಕ್ರೈಮ್ಗಳು ಮತ್ತು ಅಪರಾಧಗಳ ಬಗ್ಗೆ
ಸೈಬರ್ ಕ್ರೈಮ್ಗಳು ಮತ್ತು ಅಪರಾಧಗಳ ಬಗ್ಗೆ
ಎಚ್ಚರಿಕೆಯಿಂದ ಇರುತ್ತೇನೆ.
ಎಚ್ಚರಿಕೆಯಿಂದ ಇರುತ್ತೇನೆ.
ನಾನು ಸೈಬರ್ ಜಾಲತಾಣಗಳಲ್ಲಿ
ನಾನು ಸೈಬರ್ ಜಾಲತಾಣಗಳಲ್ಲಿ
ನಡೆಯುವ ಮೋಸಗಳನ್ನು
ನಡೆಯುವ ಮೋಸಗಳನ್ನು ಮತ್ತು ಗುರುತಿಸಿ ಅವುಗಳನ್ನು ತಡೆಯಲು ಮತ್ತು ಇತರರನ್ನು ಎಚ್ಚರಿಸಲು ಸೈಬರ್ ಜಾಗೃತರಾಗಿರುತ್ತೇನೆ.
ಮತ್ತು ಅಪರಾಧ ಅವುಗಳನ್ನು ತಡೆಯಲು ಮತ್ತು ಇತರರನ್ನು ಎಚ್ಚರಿಸಲು ಸೈನೆ ಸಮಾಜದ ಮಹಿಳೆಯರ
ಸಮಾಜದ ಮತ್ತು ಮಕ್ಕಳ ಸುರಕ್ಷತೆಯನ್ನು
ಮತ್ತು ಮಕ್ಕಳ ಸುರಕ್ಷತೆಯನ್ನು ಖಾತ್ರಿಪಡಿಸುತ್ತೇನೆ
ಖಾತ್ರಿಪಡಿಸುತ್ತೇನೆ.
ಮತ್ತು ಮಹಿಳೆಯರ ಮತ್ತು ಮಕ್ಕಳ ಮೇಲೆ ನಡೆಯುವ ಯಾವುದೇ ಪ್ರಕಾರದ
ಸಮಾಜದಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಮೇಲೆ ನಡೆಯುವ ಯಾವುದೇ ಪ್ರಕಾರದ
ದೌರ್ಜನ್ಯ ಮತ್ತು
ವಿರೋಧವಾಗಿ ಮತ್ತು ತಡೆಯಲು ಸಂಬಂಧಿಸಿದ ಪ್ರಾಧಿಕಾರಗಳಿಗೆ
ಮತ್ತು ತಡೆಯಲು ಸಂಬಂಧಿಸಿದ ಪ್ರಾಧಿಕಾರಗಳಿಗೆ ನನ್ನ ಪರಿಸರದಲ್ಲಿ
ನನ್ನ ಪರಿಸರದಲ್ಲಿ ಸಹಕಾರಿಯಾಗಿ ಶಾಂತಿ, ನ್ಯಾಯ ಶ್ರದ್ಧೆಯಿಂದ ಕೆಲಸ ಮಾಡುವೆನು.
ಸಹಕಾರಿಯಾಗಿ ಶಾಂತಿ, ನ್ಯಾಯ ಮತ್ತು ನೋ ಮಾದಕ ಪದಾರ್ಥಗಳ
ಮಾದಕ ಪದಾರ್ಥಗಳ
ದುಷ್ಪರಿಣಾಮಗಳನ್ನು
ದುಷ್ಪರಿಣಾಮಗಳನ್ನು ಸುತ್ತೇನೆ.
ನಾನು ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುತ್ತೇನೆ ಹಾಗೂ
ನಾನು ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುತ್ತೇನೆ. ಮಾದಕ ಪದಾರ್ಥಗಳನ್ನು ಸೇವಿಸಿ
ಸೇವಿಸಿ ವಾಹನ ಚಲಾಯಿಸುವುದಿಲ್ಲ.
ವಾಹನ ಚಲಾಯಿಸುವುದಿಲ್ಲ.
ಯಾವುದೇ ಅಪಘಾತವಾದಲ್ಲಿ ವಾಹನದಲ್ಲಿ ಚಲಿಸುವಾಗ ಹೆಲ್ಮೆಟ್ ಮತ್ತು ನಾಲ್ಕು ಚಕ್ರ ವಾಹನದಲ್ಲಿ hands down.
ಯಾವುದೇ ಅಪಘಾತವಾದಲ್ಲಿ ದ್ವಿಚಕ್ರ ವಾಹನದಲ್ಲಿ ಚಲಿಸುವಾಗ ಹೆಲ್ಮೆಟ್ ಮತ್ತು
ಎಲ್ಲರೂ ಈಗ ಪ್ರತಿಜ್ಞೆಯನ್ನು ತಗೊಂಡಿದ್ದೀವಿ. ನಾವು let us all ವಿತರಣೆ ಮಾಡಲಾಗುವುದು.
ಕ್ರೀಡಾಪಟುಗಳ ಗಮನಕ್ಕೆ, ಕ್ಲಾಕ್ ಟವರ್ ನಲ್ಲಿ ನಿಮಗೆ ಒಂದು ಚೀಟಿ ಕೊಡ್ತಾರೆ. ಆ ಚೀಟಿ ತಗೊಂಡ್ಬರ್ಬೇಕು ಕಡ್ಡಾಯವಾಗಿ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ. ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.